ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆಯ ಸ್ವದೇಶಿ ಜಲಂತರ್ಗಾಮಿ ಕಾರ್ಯಕ್ರಮಗಳು ಈಗ ವೇಗ ಪಡೆಯುತ್ತಿವೆ. Project 76 ಮತ್ತು 77 ಈಗಾಗಲೇ ಡಿಸೈನ್ ಹಂತದಲ್ಲಿವೆ. ಇದಕ್ಕೆ ಪ್ಯಾರಲಲ್ ಆಗಿ ಜರ್ಮನಿಯ TKMS ಜೊತೆಗೆ ನಡೆಯುತ್ತಿರುವ Project 75I ಮತ್ತು ಫ್ರಾನ್ಸ್ನ ನೇವಲ್ ಗ್ರೂಪ್ ಜೊತೆಗೆ ಸಾಗುತ್ತಿರುವ Project 75AS ಹಂತ ಹಂತವಾಗಿ ಮುಂದುವರಿಯುತ್ತಿವೆ. ಈ ಸಮಗ್ರ ಜಲಂತರ್ಗಾಮಿ ಯೋಜನೆಗಳಲ್ಲಿ ಲಾರ್ಸನ್ ಅಂಡ್ ಟೂಬ್ರೋ L&T ಮತ್ತು ಮಜ್ಗಾಂವ್ ಡಾಕ್ಸ್ ಲಿಮಿಟೆಡ್ MDL ಎಂಬ ಎರಡು ದೊಡ್ಡ ಕಂಪನಿಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. L&T company ಸ್ಪೇನ್ನ ನವೆನ್ಶಿಯಾ ಜೊತೆ ಕೈಜೋಡಿಸಿ S80 ಎಂಬ ಡಿಸೈನ್ P75ಗೆ ನೀಡಿದ್ದರೆ, MDL company TKMS ಜೊತೆಗೂಡಿ ಟೈಪ್ 214 ವಿನ್ಯಾಸವನ್ನು ಮುಂದಿಟ್ಟುಕೊಂಡಿದೆ. ಈ ನಡುವೆ TKMS ಮತ್ತು MDL ಈಗಾಗಲೇ P75I ಒಪ್ಪಂದದ ಅಧಿಕೃತ ಮಾತುಕತೆಯನ್ನು ಆರಂಭಿಸಿರುವುದನ್ನು ಘೋಷಿಸಿವೆ. P75 ಯೋಜನೆಯಡಿ ನಿರ್ಮಿಸಲಾದ ಆರು Kalvari class ಸ್ಕಾರ್ಪಿನ್ ಜಲಂತರ್ಗಾಮಿಗಳು ಈಗಾಗಲೇ ನೌಕಾಪಡೆಯಲ್ಲಿ ಸೇರಿಕೊಂಡಿವೆ. ಆದರೆ DRDO ಮತ್ತು L&T ಅಭಿವೃದ್ಧಿಪಡಿಸುತ್ತಿರುವ ಸ್ವದೇಶಿ AIP, air independent propulsion ತಂತ್ರಜ್ಞಾನವನ್ನು ಇವುಗಳಿಗೆ ಜೋಡಿಸುವ ಕಾರ್ಯದಲ್ಲಿ ವಿಳಂಬವಾಗಿದೆ. ಮೂಲ ಯೋಜನೆಯಂತೆ INS ಕಲ್ವರಿಗೆ ಮೊದಲು AIP plug ಹಾಕಬೇಕಾಗಿತ್ತು. ಆದರೆ ಅದು ಇನ್ನೂ ಕೂಡ ಆಗಿಲ್ಲ. ಈಗ ಎರಡನೇ ಜಲಂತರ್ಗಾಮಿ INS Khanderi ಗೆ 2026ರಿಂದ 27ರ ಹೊತ್ತಿಗೆ AIP plug ಸೇರಿಸುವ ಸಾಧ್ಯತೆ ಇದೆ. DRDOದ ಎನರ್ಜಿ ಮಾಡ್ಯೂಲ್ 2025 ಡಿಸೆಂಬರ್ ವೇಳೆಗೆ ಸಿದ್ಧವಾಗುವ ನಿರೀಕ್ಷೆ ಇದೆ. ನಂತರ ಅದನ್ನು ರೀಫಿಟ್ಟಿಂಗ್ ವೇಳೆ ಜೋಡಿಸಲಾಗುವುದು. DRDO ನಿರ್ಮಿಸುತ್ತಿರುವ ಹೊಸ ಭಾರೀ ಟಾರ್ಪಿಡೋಗಳು ಸಹ ಶೀಘ್ರದಲ್ಲೇ ಸೇರಿಕೊಳ್ಳಲಿವೆ. P75I ಯೋಜನೆಯಡಿಯಲ್ಲಿ TKMS ತನ್ನದೇ ಆದ AIP ವ್ಯವಸ್ಥೆಯನ್ನು ಸೇರಿಸುತ್ತಿದೆ. ಇದು ಕೂಡ ಯೋಜನೆ ವಿಳಂಬವಾಗಲು ಒಂದು ಪ್ರಮುಖ ಕಾರಣವಾಗಿತ್ತು. P75Iನ ಮೊದಲ ಜಲಾಂತರ್ಗಾಮಿ ನಿರ್ಮಾಣಕ್ಕೆ 7 ವರ್ಷ ಬೇಕಾಗುವ ನಿರೀಕ್ಷೆ ಇದೆ. ಮೊದಲ ಸಬ್ಮೆರಿನ್ನಲ್ಲಿ 45%ರಷ್ಟು ಮತ್ತು ಆರನೇ ಸಬ್ಮೆರಿನ್ ವೇಳೆಗೆ 60%ರಷ್ಟು ಸ್ವದೇಶೀಕರಣ ಸಾಧಿಸಲಾಗುವುದು. ಆದರೆ ಈ ಯೋಜನೆಯ ದೀರ್ಘಾವಧಿ, ಹೆಚ್ಚಿನ ವೆಚ್ಚ ಮತ್ತು ನೌಕಾಪಡೆಯ ಹಳೆಯದಾಗುತ್ತಿರುವ ಜಲಾಂತರ್ಗಾಮಿ ಪಡೆಯ ಹಿನ್ನೆಲೆಯಲ್ಲಿ P75AS ಯೋಜನೆಗೆ ಜನ್ಮವಾಯಿತು. ಇದರಡಿ ಇನ್ನೂ ಮೂರು ತಿದ್ದುಪಡಿಗೊಂಡ Kalvari class ಜಲಂತರ್ಗಾಮಿಗಳನ್ನು MDL ನಿರ್ಮಿಸುವುದಾಗಿ ಯೋಜನೆ ಹಾಕಿಕೊಂಡಿತ್ತು. ಇದು P75I ಬರುವವರೆಗಿನ ಮಧ್ಯಂತರ ಪರಿಹಾರವಾಗಬೇಕಾಗಿತ್ತು. ಆದರೆ 2025ರ ಮಾರ್ಚ್ ವೇಳೆಗೆ ಒಪ್ಪಂದವಾಗಬೇಕಿದ್ದರೂ ಆಗದೆ ಪ್ರಾಜೆಕ್ಟ್ ಈಗ ಸ್ಥಗಿತಗೊಂಡಿದೆ. ಈ ನಡುವೆ ಸಂಪೂರ್ಣ ಸ್ವದೇಶಿ SSK program Project 76 2024ರಲ್ಲಿ ವೇಗ ಪಡೆದುಕೊಂಡಿತು.
ನೌಕಾಪಡೆಯ ಮುಖ್ಯಸ್ಥರು ಪ್ರಾಥಮಿಕ ಕೆಲಸ ಪ್ರಾರಂಭವಾಗಿದೆ ಎಂದು ತಿಳಿಸಿದ್ದಾರೆ. L&T ಮತ್ತು Directorate of Naval Design, Submarine Design Group ಜೊತೆಗೆ ಡಿಸೈನ್ ಪ್ರಕ್ರಿಯೆ ನಡೆಯುತ್ತಿದೆ. ಆರು ಜಲಾಂತರ್ಗಾಮಿಗಳನ್ನು ನಿರ್ಮಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ. 2026-27ರ ಹೊತ್ತಿಗೆ ಡಿಸೈನ್ ಪೂರ್ಣಗೊಂಡು ಮೊದಲ ಸಬ್ಮೆರಿನ್ 6ರಿಂದ 7 ವರ್ಷಗಳಲ್ಲಿ ಹೊರಬರುತ್ತದೆ. ಎಲ್ಲ ಆರು ಜಲಾಂತರ್ಗಾಮಿಗಳು 10 ವರ್ಷಗಳಲ್ಲಿ ಒಟ್ಟಿಗೆ ಸೇರುವ ಸಾಧ್ಯತೆ ಇದೆ. P-76 ಜಲಾಂತರ್ಗಾಮಿಗಳು 3000 ಟನ್ ಡಿಸ್ಪ್ಲೇಸ್ಮೆಂಟ್ ಹೊಂದಿದ್ದು, ಇದರಲ್ಲಿ ಸ್ವದೇಶಿ ಕ್ರೂಸ್ ಕ್ಷಿಪಣಿಗಳನ್ನು ಅಳವಡಿಸಲಾಗುತ್ತದೆ. MDL ಮತ್ತು L&T ಇಬ್ಬರು ಪ್ರೂಫ್ ಆಫ್ ಕಾನ್ಸೆಪ್ಟ್ ಮಟ್ಟದಲ್ಲಿ ಮಿಡ್ಜೆಟ್ ಸಬ್ಮೆರಿನ್ಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. MDL ತನ್ನ ಆರ್ವೋನಾ ಮಿಡ್ಜೆಟ್ ಸಬ್ಮೆರಿನ್ ಅನ್ನು ಮೇ 2024ರಲ್ಲಿ ಅನಾವರಣ ಮಾಡಿತ್ತು. ಇದೇ ವೇಳೆಗೆ 2028ರೊಳಗೆ ಸಂಪೂರ್ಣ ಸ್ವದೇಶಿ SSK ವಿನ್ಯಾಸ ಮಾಡುವ ಗುರಿ ಹೊಂದಿದೆ. L&T ತನ್ನ SOV 400 ಮಿಡ್ಜೆಟ್ ಸಬ್ಮೆರಿನ್ ವಿನ್ಯಾಸವನ್ನು 2017ರಿಂದ ಅಭಿವೃದ್ಧಿಪಡಿಸುತ್ತಿದೆ. ಇದು ವಿಶೇಷ ಕಾರ್ಯಾಚರಣೆಗಳಿಗೆ ತಕ್ಕಂತೆ ರೂಪುಗೊಂಡಿದ್ದು, 500 ಟನ್ ತೂಕ, 45 ಮೀಟರ್ ಉದ್ದ ಮತ್ತು 12 ಸಿಬ್ಬಂದಿ ಜೊತೆಗೆ ಎಂಟು ಕಮಾಂಡೋಗಳನ್ನು ಹೊತ್ತೊಯ್ಯಬಲ್ಲ ಸಾಮರ್ಥ್ಯವಿದೆ. ಇದು ಎರಡು 533 mm ಟಾರ್ಪಿಡೋ ಟ್ಯೂಬ್ಸ್ ಹೊಂದಿದೆ. ಆದರೆ ನೌಕಾಪಡೆಯ ಎರಡು ಮಿಡ್ಜೆಟ್ ಸಬ್ ಅಗತ್ಯ ಇನ್ನೂ ಯೋಜನೆ ಹಂತದಲ್ಲೇ ನಿಂತಿದೆ. ಇದೇ ವೇಳೆ Project 77 SSN ಪ್ರೋಗ್ರಾಂಗೆ ಸರ್ಕಾರ ಅನುಮೋದನೆ ನೀಡಿದೆ. ಆರಂಭದಲ್ಲಿ ಎರಡು SSNಗಳ ನಿರ್ಮಾಣ, ನಂತರ ಆರು SSNಗಳ ಗುರಿ ಹೊರುತ್ತದೆ. ಮೊದಲ SSN 2036-37ರೊಳಗೆ ಸೇರುವ ನಿರೀಕ್ಷೆ ಇದೆ. ಇದರಲ್ಲಿ L&Tನ ಪ್ರಮುಖ ಪಾತ್ರವಹಿಸುತ್ತಿದೆ. P-76 ಮತ್ತು P-77 ಎರಡು 95ರಷ್ಟು ಸ್ವದೇಶೀಕರಣಗಳನ್ನು ಹೊಂದಲಿವೆ. ಇದೆಲ್ಲದರ ಜೊತೆಗೆ ನೌಕಾಪಡೆ ತನ್ನ XLUUV, Extra Large Unmanned Under Water Vehicle ಮತ್ತು High Endurance Autonomous Under Water Vehicle ಯೋಜನೆಗಳಲ್ಲೂ ಕೆಲಸ ಮಾಡುತ್ತಿದೆ. DRDO ಮತ್ತು CSL ಅಭಿವೃದ್ಧಿಪಡಿಸುತ್ತಿರುವ ಈ ನಿರ್ಜೀವ ಜಲಾಂತರ್ಗಾಮಿಗಳು ಮುಂದಿನ ವರ್ಷಗಳಲ್ಲಿ ನೌಕಾಪಡೆಯ ಜಲಾಂತರ್ಗಾಮಿ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸಲಿವೆ. ಪ್ರಸ್ತುತ ನೌಕಾಪಡೆಯ ಅಗತ್ಯಕ್ಕೆ 12 XLUUವಿಗಳು ಮತ್ತು 20 HEAUVಗಳು ಬೇಕಾಗಿದೆ. ಒಟ್ಟಿನಲ್ಲಿ ಸ್ವದೇಶಿ ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಂಡು ನೌಕಾಪಡೆ ತನ್ನ ಅಡಿಗಡಲಿನ ಶಕ್ತಿಯನ್ನು ಬಲಪಡಿಸಲು ದೊಡ್ಡ ಹೆಜ್ಜೆಗಳನ್ನು ಇಡುತ್ತಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.